ಈ ದೇವರ ಸಾಕ್ಷಿಯಾಗಿ ಕಂಚಿನ ಪತ್ರ ತೆಗ್ದ ಕರೆ ಹೇಳ್ತಾನು ಕರ್ನಾಟಕದ ಬಾಗಲಕೋಟ್ ಜಿಲ್ಲಾ ಬಾಳ್ ಹೆಸರಾಗೇತೇವ್ ಈ ಜಿಲ್ಲಾದಾಗ ಹುಟ್ಟಿದವರು ಅರಸನ ಮಕ್ಕಳಿದ್ದಂಗ ನೋಡ್ಯವ್ ಈ ಜಿಲ್ಲಾಕ ಮಳಿ ಬೆಳಿ ಸಂಪೂರ್ಣ ಭಾಳ ಐತೆವ್ ಕಟ್ಟಿ ಮೇಲೆ ಕಾಳಿ ನೆಟ್ಟು ಪೊಡಸಾಲಿ ಆಗಿ ಬತ್ತದ ಕಣಜ ಕಟ್ಟಿ ರೈತರು ಕಣ್ಣು ಮುಚ್ಚಿ ಕಣ್ಣು ತೆಗಿತಾರ ನನ್ನ ತಾಯಿ ನೋಡ್ತಾಯಿ ಮಹಲಿಂಗಪುರ್ ಜಮಖಂಡಿ ಬಾಗಲಕೋಟ್ ಬಾದಾಮಿ ಬಳ್ಳಾರಿ ಕೊಪ್ಪಳ ಕೊಡಲ ಸಂಗಮ ಶಾಪುರ್ ಸುರ್ಪುರ್ ಬೀದರ್ ಇಂಡಿ ರಾಯಚೂರು ಗಂಗಾವತಿ ಗದಗ ಹಾವೇರಿ ಹರಿಹರ ದಾವಣಗೆರೆ ಭಟ್ಕಳ ಕರ್ಕಳ ಭದ್ರಾವತಿ ಬೆಂಗಳೂರು ಜನ ಸಹಿತ ಧಾರವಾಡ ಸುದ್ದಿ ತೆಗೆದ್ರಿ ಧಾರವಾಡ ಸುದ್ದಿ ತಗಿಬ್ಯಾಡ್ರಿ ಧಾರವಾಡ ಸುದ್ದಿ ತೆಗೆದ್ರು ಬಾಯಾಗ ದೊಡ್ಡ ಪೇಡೆ ಬಿದ್ದಂಗೆ ಹಾಕೈತಿ ಅಂತ ತಿಳಿಸ್ ಮೆಲಕ ಹಾಕಕ್ಕೆ ಶುರು ಮಾಡ್ತಾರೆ ಇವ್ವ ನೋಡಿ ಅವ್ವ ಇನ್ನು ಮುಂದ್ ವಿಷಯ ಬರ್ನೋ ತಾಯಿ ನೀನು ದೇವ್ರ ಪುಣ್ಯದಿಂದ ಹುಲ್ಲಳ್ಳಿ ಊರಿಗೆ ಬಂದು ಮುತ್ತೈದು ಮಗಳಾಗಿ ಹದಿನಾರು ಮಕ್ಕಳು ಹಡದ ಕೊಂದು ಚೆಲ್ದಂಗ್ ಕೊಂದು ಮುಗಿದುಕೊಂಡು ಗೊಂದು ನರೇಶ್ ್ರ ಮಂಗಳಗಟ್ಟಿ ಕುರುಬಗಟ್ಟಿ ಬೆಟ್ಟಗೇರಿ ಕೊಟ್ಟ ಬಾಗಿ ಅಂಬಲಿಕೊಪ್ಪ ಲೋಕೂರು ಲೂಕೂರು ಎಲ್ಲರಿಗೊಂದು ಮಗಳ ಕೊಟ್ಟ ಮಣಿತುಂಬ ಮಕ್ಕಳು ಮೊಮ್ಮಕ್ಕಳು ಗಿರುಮಕ್ಳು ಕುರಿನ ದಿನಾ ದಿನಾಟ ದೊಡ್ಡ ಸಾಲದಲ್ಲೂ ನನ್ನ ತಾಯಿವಾ ಹುಲ್ಲಲ್ಲಿ ಊರ ಚೆಂದ ಸೌಕಾರ ಮಣಿ ತಂದ ಬಂದ ಇಳ್ದೇವ್ರಿ ಊರ ಮುಂದ ಹುಲ್ಲಳ್ಳಿ ಊರ ಚಂದ ಸೌಕಾರ ಮಣಿ ಚೆಂದ ಹೇಳುವ ಬಂದೇವ್ರಿ ಬಾಗಿಲ ಮುಂದ ಹೇಳುವ ಬಂದೇವ್ರಿ ಬಾಗಿಲ್ಲ ಮುಂದ ಹೆಂಡ್ರ ಮಕ್ಕಳ ಕರಕೊಂಡ ಬಂಡಿಯ ಹುಡುಕೊಂಡ ಬಂದ ಇಳ್ದೇವ್ರಿ ಊರ ಮುಂದ ಬಂದ ಇಳ್ದೇವ್ರಿ ಊರ ಮುಂದ ಕಲಗಟ್ಟಿಗೆ ತಾಲೂಕಿನಾಗು ನಿಮ್ಮ ಕಳಬಳ್ಳಿ ಬಾಳಿವ ಕಳ್ಳಾಗಿನ ಕತ್ರಿ ಅಂತ ಸಕ್ರೆ ಆಗಿನ ಚೂರಿ ಅಂತ ಕೂಡಿ ಮಣ್ಣು ಹೊಡೆದಾಡಿ ಬಡದಾಡಿ ಕಟ್ ಕಪ್ಪಿನ ಕಬ್ಬಿಣ ಎಲ್ಲಾರು ಬ್ಯಾರಿಯಾಗಿ ಕಲ್ಲ ಪಜನ ಕಟ್ಟಿ ಮೇಲೆ ಬ್ಯಾರ ಇಟ್ಟು ಪಾಪ ಕಟ್ಟಿ ಮೇಲೆ ತಟ್ಟಿ ಕಟ್ಟೊಂದ ಹತ್ ಮಾಡ್ಕೊಂತ ಉಣ್ಣದ್ ನೋಡಿ ನನಗೂ ದುಃಖ ಬಂತ ನನ್ನ ತಾಯವ್ವ ಬಿಜಾಪುರ ಜಿಲ್ಲಾದಾಗು ನಿಮ್ಮ ಮನತನ ಆ ಜಿಲ್ಲಾಕ ದೊಡ್ಡ ಮನತನ ದ್ರಾಕ್ಷಿ ತೋಟ ದಾಳಂಬ್ರಿ ಗಿಡ ದಾದ್ ನಹಿ ಪಿರಾದ್ ನಹಿ ಅಂತ ಮನಿಯಾಗಿ ಹೀರೋ ಹೊಂಡ ಮಾರುತಿ ಕಾರು ಬಗಲ್ ಮುಂದ್ ಮೊದಲ ನೈ ಸಾಕ್ಯಾರ ನನ್ನ ತಯ ಮ ನಾನು ಮನಿಗೂ ಹೋಗ್ಬಾರ್ದು ಹೋಗಿ ನಾ ಯಕ್ಕ ನಾ ಪುಝಜಿಟಿ ಆಗಿ ಊಟದ ಹತ್ರ ಹರ್ಕೊಂಡು ಕೈಯಾಕ ಕಚ್ಚಿಕೊಂಡು ಹಳ್ಯಾಡದ ಕಿ ತೋಡಿ ನನ್ನ ನನ್ನತಾಯಿವ ಹುಲ್ಲಳ್ಳಿ ಊರ ಚಂದ ಸೌಕಾರ ಮನಿ ಚಂದ ಹೆಳವ ಬಂದೇವ್ರಿ ಬಾಗಿಲ ಮುಂದ ಹೆಳವ ಬಂದೇವ್ರಿ ಬಾಗಿಲ ಮುಂದ ಹೆಂಡ್ರ ಮಕ್ಕಳ ಕರ್ಕೊಂಡ ಬಂಡಿಯ ಹುಡುಕೊಂಡ ಬಂದ ಇಳದೇವ್ರಿ ಊರ ಮುಂದ ನಾವು ಬಂದ ಇಳದೇವ್ರಿ ಊರ ಮುಂದ ಬೆಳಗಾವಿ ಜಿಲ್ಲಾದಾಗೂ ನಿಮ್ಮ ಮನೆತನ ದ್ವಾರದೈತೆ ಮತ್ತು ಪಟಗದ ಪೌಣ್ಯ ಸರತಿನಿ ಎತ್ತು ಕಬ್ಬು ಬಾನಿ ಬಾಳಿ ಬೆಲ್ಲ ಭತ್ತ ಟ್ಯಾಂಪು ಬಸ್ನೇ ತಗೊಂಡ್ ಯಾಕೆ ಈಗ ಬಂದ್ರಿ ಯವ್ವ ಕಾನಾಪುರ್ ಗಾಡಿ ಬಂದ್ರಾಗೆಬಾಡಿ ಬಾಗಿಬಡಿದಾರಿ ಬಂದಿರೋ ಟ್ಯಾಂಪುಕ್ ಬಂದಿರೋ ಅಷ್ಟಿಗೆ ಬಂದಿರೋ ಆರಾಮ್ ಬಂದ್ರ ಎಲ್ಲರೂ ಅವು ಕಡ್ಡಕ್ ಅಂತ ಹಾಡಲು ಭತ್ತ ತೊಳಸಕ್ ಹಾಕಿದ್ರಿ ಯವ್ವ ಕಬ್ಬು ಕಳ್ಸಿದ್ರಿ ಕಡ್ಡವಿ ಹಡದ್ಲು ಹಣ್ಣು ಆರಾಮ್ ಮಾಡುದ ಸೂಜ್ರ ಮಾಡತಕ್ಕದ್ ಮತ್ತ್ ಹಣ್ಣ ಕೊಡ ಕೊಡೋ ಮತ್ ಯಾರಿಗೆ ಪಟ್ಟಿ ಗಿಡ್ರಿ ಬಾಳ ಕೆಟ್ಟ ಅಂತ ಹೇಳಿ ಚಂದ ಮಾತಾಡ್ತಾರ ಅಣ್ಣ ಊರ ಚಂದ ಸೌಕಾರ ಹೆಳುವ ಬಂದೇವ್ರಿ ಬಾಗಿಲ ಮುಂದೆ ಬಾಗಿಲ ಹೆಂಡ್ರ ಮಕ್ಕಳ ಕರ್ಕೊಂಡ ಬಂಡಿಯಳ್ದೇವ್ರಿ ಮುಂದ ಬಂದ ಇಳದೇವ್ರಿ ಊರ ಮುಂದ ಈ ಆದಿಪುರದಲ್ಲಿ ನೀವು ಗುಲ್ಬರ್ಗ ಜಿಲ್ಲಾದವ್ರಿ ನಿಮ್ ಮುನ್ನೂರ ಅರವತ್ತು ವರ್ಷದಲ್ಲಿ ಬರಗಾಲಿ ಬಿದ್ದು ನೀವು ಈ ಊರಿಗೆ ಬಂದವ್ರ ಇವ್ವ ನಿಮ್ ಮಂದಿಯವ್ರು ಗುಡ್ಡದ್ದೆಲ್ಲ ಮಹಿಳಾ ಲಿಂಗಪ್ಪ ಇವ್ವ ನೋಡ್ತಾ ಈ ಮನೆಯಾಗ ಗಿರಿಯ ತಿಂದ್ರ ದೊಡ್ ಬಸ್ಪ್ ನೋಟ್ಲೆ ಸಣ್ಣ ಬಸಪ್ಪ ಸಣ್ಣ ಬಸಪ್ ನೋಟ್ಲಿ ಚಿಕ್ಕ ಬಸಪ್ಪ ಚಿಕ್ಕ ಬಸಪ್ ನೋಟ್ಲಿ ಕರಿಬಸಪ್ಪ ಕರಿಬಸಪ್ ನೋಟ್ಲಿ ಮರಿಬಸಪ್ಪ ಮರಿಬಸಪ್ ನೋಟ್ಲಿ ಇರ್ಬಸಪ್ಪ ಇರ್ಬಸಪ್ಪ ನೋಟ್ಲಿ ಗಿರಿಬಸಪ್ಪ ಗಿರಿಬ ಸಪ್ ನೋಟ್ಲೆ ಅಂತ ಹುಟ್ಟಿ ಮೂರು ಮಂದಿ ಹೆಂಡ್ರನಾಗಿ ಮೂವತ್ತಾರು ಮಕ್ಕಳು ಹಿಡಿದ ಊರ್ ಬಿಟ್ಟು ಇನ್ನೂ ಬಂದಿಲ್ಲ ನನ್ನ ಇವ ತೂಗು ತೊಟ್ಟಲವಾಗಿ ಬೆಳ್ಳಿ ಬಟ್ಟಲವಾಗಿ ಮನತನದಾಗ ಆನಂದ ಆಗ್ಲಿ ನೀ ನೀನ್ ತುಂಬ ಪಡಿಸಲಾ ಕುಂತ ಅವ್ರು ನೆನಪು ತಗದು ಕಣ್ಣೀರು ಹಾಕಬಿಡಿಯುವ ಇಂದಿಲ್ಲ ನಾಳೆ ಮಕ್ಕಳು ನೆನಪಾಗಿ ಬಂದ ಬರ್ತಾನು ನೆನಪಾಯಿವ ಮ್ಯಾಗಿ ನೋಣಿ ಅಂತ ಕಟ್ಟು ಕಣಿಕ ಕೊಟ್ಟಾರೆ ಒತ್ತೇಳಿಗೆ ನೋಣಿ ಸೌಕರೊಂದ್ ಬುಟ್ಟಿ ಹೊಟ್ಟು ಕೊಟ್ಟಾರು ಕಡಿಕೆ ನೋಡಿ ಅಂತ ಹಂಡಿ ಕೊಟ್ಟಾರು ನಡಿ ನೋಡಿ ಸೌಕರೊಂದ್ ಕೊಟ್ಟಾರು ಕೊಟ್ಟಾರ ನಾನು ಚಂದ ನಾ ಚಂದ ಒಂದು ಒಂದ್ ಹತ್ ಹದಿನೈದಂಗಿ ಇಬ್ರು ಕೊಟ್ರ ಬಹಳ ಪುಣ್ಯ ಬರ್ತೈತೆ ನನ್ನ ತಾಯಿವನ್ಯವಾದಗಳು